ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಸೇವ್. ಈ ಬೇಕ್ರಿಗಳೊಳಗೆಲ್ಲ ಸಿಗುವಂಥ ಸೇವ್ನ ನೀವು ಮನೆಯೊಳಗೆ 2ರಿಂದ 3 ನಿಮಿಷದೊಳಗೆ ಮಾಡ್ಬೋದು ನೋಡ್ರಿ. ಮಾಡೋದು ಹೆಂಗೆ ನೋಡೋಣ ಬರ್ರಿ. ಮೊದಲಿಗೆ ಹಿಂಗೊಂದು ಬೌಲ್ ತೊಗೊಂಡು ಅದರೊಳಗೆ 1 ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡೇವ್ರಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಸೇರಿಸ್ಕೊಳ್ರಿ. ಇದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ರಿ. ಈಗ ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡತ್ತೀವಿ ನೋಡ್ರಿ, ಯೆಲ್ಲೋ ಕಲರ್. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕ್ರಿ. ಒಂದೇ ಸಲಕ್ಕೆ ಭಾಳಷ್ಟು ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹಿಟ್ಟನ್ನ ಕಲಸ್ಕೊಳ್ರಿ. ಈ ಹಿಟ್ಟನ್ನ ನೀವು ಭಾಳ ಗಟ್ಟಿಯಾಗೂ ನಾದಬೇಡ್ರಿ, ಹಂಗೆ ಭಾಳ ತೆಳ್ಳಗೂ ಮಾಡಬೇಡ್ರಿ, ಸ್ವಲ್ಪ ಮೀಡಿಯಮ್ ಇರ್ಬೇಕ್ರಿ. ಹಿಂಗೆ ಆಗಾಗ ಸ್ವಲ್ಪ ನೀರು ಸೇರಿಸ್ಕೊತ ಮಿಕ್ಸ್ ಮಾಡ್ಬೇಕು ನೋಡ್ರಿ. ನಿಮಗೆ ನಾವು ತೋರ್ಸಾತಿರುವಂತಹ ರೆಸಿಪೀಸ್ ಇಷ್ಟ ಆಗಿದ್ರೆ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಿಂಗೆ ಹಿಟ್ಟನ್ನು ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ಕಲಸ್ಕೋಬೇಕು ನೋಡ್ರಿ. ಈ ಹದಕ್ಕೆ ಬಂದ್ರೆ ಹಿಟ್ಟು ಕರೆಕ್ಟ್ ಆಗೈತಿ ಅಂತ ನೋಡ್ರಿ. ನಿಮಗೆ ನಾವು ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ರೆಸಿಪಿನ ಮನ್ಯಾಗ ಒಂದು ಸಲ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡತ್ತಿರಲ್ರಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬಂದೈತಲ್ರಿ, ಇದು ಕರೆಕ್ಟ್ ಐತೆ ನೋಡ್ರಿ ಹಿಟ್ಟು. ಈಗ ಇದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಳ್ರಿ, ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ರಿ. ಬೇಕ್ರಿ ಒಳಗೆ ಸಿಗುವಂಥ ಸೇವ್ ಥರನ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಫುಡ್ ಕಲರ್ ಆ್ಯಡ್ ಮಾಡೀವ್ರಿ. ನಿಮಗೆ ಬೇಡ ಅಂತಂದ್ರೆ ನೀವು ಫುಡ್ ಕಲರ್ನ ಸ್ಕಿಪ್ ಮಾಡ್ಬೋದು ನೋಡ್ರಿ. ಹಿಂಗೆ ಈ ಹಿಟ್ಟನ್ನ ಕಲಸ್ಕೋಬೇಕ್ರಿ. ಮತ್ತು ಈ ಹಿಟ್ಟನ್ನ ನೆನೆಯಾಕೆ ಬಿಡುವಂಥ ಅವಶ್ಯಕತೆ ಇಲ್ಲರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಇದಕ್ಕೆ ನಾವು ಚಕ್ಲಿ ಮನೆ ಅಂತೀವಿ ನೋಡ್ರಿ. ಇದಕ್ಕೆ ಹಿಂಗೊಂದು ಸಲ ಎಣ್ಣೆ ಹಚ್ಕೋಬೇಕ್ರಿ. ಸ್ವಲ್ಪ ಹಚ್ಕೊಂಡು ಆದ ನಂತರ ಈಗ ಸ್ವಲ್ಪ ಹಿಟ್ಟು ಕಲಸಿಟ್ಟಿದ್ವಲ್ರಿ, ಅದನ್ನು ಹಿಂಗೆ ಸಣ್ಣ ಸಣ್ಣದಾಗಿ ತೊಗೊಂಡು ಇದ್ರೊಳಗೆ ತುಂಬ್ಕೋಬೇಕು ನೋಡ್ರಿ. ಹಿಂಗೆ ತುಂಬಿದ ನಂತರ ಇದನ್ನು ಮುಚ್ಚಿ ಒಂದ್ಸಲ ಟೈಟಾಗಿ ಫಿಟ್ ಮಾಡ್ಕೋಬೇಕು ನೋಡ್ರಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಎಷ್ಟು ಇರ್ಬೇಕಂದ್ರೆ ನಾವು ಹಾಕುವಂಥ ಸೇವ್ ಮುಳುಗೋ ಅಷ್ಟು ಇದ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಎಣ್ಣೆ ಕಾದೈತಿ, ನಾವು ಹಿಂಗೆ ಸೇವ್ ಬಿಡಾತೀವ್ರಿ. ಈ ಸೇವ್ ಮನೆ ಒಂದಿದ್ರೆ ಸಾಕ್ರಿ, ಕರೆಕ್ಟಾಗಿ ಸೇವ್ ಬರ್ತಾವೆ ನೋಡ್ರಿ. ಹಿಂಗೆ ನಾವು ನಿಮಗಿಲ್ಲಿ ಮಾಡಿ ತೋರ್ಸಾತೀವಲ್ರಿ, ಹಿಂಗೆ ನೀವು ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ. ಈ ಬೇಕ್ರಿ ಮತ್ತು ಅಂಗಡಿ ಒಳಗೆ ಸಿಗ್ತೈತಲ್ರಿ ಸೇವ್, ಅದಕ್ಕಿಂತನೂ ಬೆಸ್ಟ್ ಇರುತ್ತೆ ರೀ ಇದು. ನೀವೇ ನೋಡಾತಿರಲ್ರಿ ಕಲರ್ ಎಷ್ಟು ಭಾರಿ ಬಂದೈತಿ ಅಂತಂದು. ಕಲರ್ ಅಷ್ಟೇ ಅಲ್ರಿ, ರುಚಿನೂ ಅಷ್ಟೆ, ಅದಕ್ಕಿಂತ ಹೆಚ್ಚಿಗೆನೇ ಇರುತ್ತೆ ರೀ. ಈಗ ಹಿಂಗೆ ತಿರುಗಿಸಿ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಒಂದು 2ರಿಂದ 3 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು ರೀ. ಸೇವ್ ಸಣ್ಣ ಇರೋದ್ರಿಂದ ಭಾಳ ಜಲ್ದಿ ಬೇಯ್ತು ನೋಡ್ರಿ.
ಹಿಂಗೆ ನೀವು ಮನೆಯೊಳಗೆ ಈಸಿಯಾಗಿ ಒಂದು 2ರಿಂದ 3 ನಿಮಿಷದೊಳಗೆ ಈ ಸೇವ್ನ ರೆಡಿ ಮಾಡ್ಕೋಬೋದು ನೋಡ್ರಿ. ನೀವು ಸ್ಟವ್ ಆನ್ ಮಾಡ್ಕೊಂಡು ಎಣ್ಣೆ ಕಾಯಕ್ಕಿಟ್ಟು ಈ ಕಡೆ ಹಿಟ್ಟು ಕಲಸಿದ್ರೂ ನಡೀತೈತ್ರಿ. ಈ ಹಿಟ್ಟೇನು ನೆನೆಯೋ ಅವಶ್ಯಕತೆ ಇಲ್ಲ. ಹಿಂಗೆ ನೀವು ಮನೆ ಒಳಗೆ ಸೇವ್ನ ರೆಡಿ ಮಾಡ್ಕೊಂಡ್ರೆ ನೀವು ಯಾವುದಾದ್ರೂ ಚಾಟ್ ಮಾಡಕತ್ರ ಯೂಸ್ ಮಾಡ್ಕೋಬೋದು ನೋಡ್ರಿ. ಮನೆ ಒಳಗೆ ಹಬ್ಬಕ್ಕೆಲ್ಲ ಚೂಡ ಚುರುಮುರಿ ಮಾಡಿದಾಗ ಇದನ್ನ ಮಿಕ್ಸ್ ಮಾಡ್ಕೋಬೋದು ನೋಡ್ರಿ. ನೋಡಿದ್ರಲ್ರಿ ಸೇವ್ ಎಷ್ಟು ಭಾರಿ ಬಂದೈತಿ ಅಂತಂದು. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂತಹ ಸೇವ್ ಮನೆಯೊಳಗೆ 2ರಿಂದ 3 ನಿಮಿಷದೊಳಗೆ ಮಾಡ್ಕೋಬೋದು ನೋಡ್ರಿ. ಹಿಂಗೆ ಒಮ್ಮೆ ಮನೆಯೊಳಗೆ ಟ್ರೈ ಮಾಡಿ ನಮಗೆ ತಿಳಿಸ್ರಿ.